ಹಾಯ್, ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ನೋಡ್ತಾ ಇರ್ಬೋದು, ರಜತ್ ಮತ್ತು ವಿನಯ್ ಅವರದ ಏನೇನೋ ಇದು ಬರ್ತಾ ಇದೆ ನ್ಯೂಸಲ್ಲಿ, ನೋಡ್ತಾ ಇರ್ಬೋದು. ಆ್ಯಂಡ್ ಅವ್ರ ಬಗ್ಗೆ ಯಾವ ಥರ ಮಾತಾಡ್ತಾರೆ ಜನರು ಮತ್ತು ಯಾವ ಥರ ನ್ಯೂಸ್ ಬಿಡ್ತಾ ಇದ್ದಾರೆ ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಆದರೆ ಏನು ಕಾರಣ ಅಂತನೂ ಸರಿಯಾಗಿ ನನ್ನ ಪ್ರಕಾರ ಏನು ಕಾರಣ ಅಂತ ನನಗೂ ಗೊತ್ತಿಲ್ಲ. ನನ್ನ ಪ್ರಕಾರ, ತಿಳಿದಿರೋ ಪ್ರಕಾರ ಏನಂದರೆ, ಒಂದು ಲಾಂಗ್ ವಿಡಿಯೋ ಮಾಡಿದ್ದಾರೆ, ನೋಡಿ ಬೇಕಾದರೆ ಹಾಕ್ತಿರ್ತೀನಿ. ಆ್ಯಂಡ್ ಈ ವಿಡಿಯೋ ನೋಡಿದರೆ ಏನಂದರೆ, ಒಂದು ಲಾಂಗ್ ಇಟ್ಕೊಂಡು ಇವ್ರು ಒಂದು ವಿಡಿಯೋ ಮಾಡ್ತಾರೆ. ಒಂದು ದರ್ಶನ್ದು ಫ್ಯಾನ್ ಆಗಿ ಇನ್ನೊಬ್ಬರು ವಿನಯ್ ಗೌಡ ಅವರು ಮಾಡ್ತಾ ಇದ್ದಾರೆ ಒಂದು ವಿಡಿಯೋ. ಆ ವಿಡಿಯೋದಲ್ಲಿ ಏನಂದರೆ, ಒಂದು ಲಾಂಗ್ ಇಟ್ಕೊಂಡು ಹೆದರಿಸುವುದು ಏನೋ ಜನರಿಗೆ ಆ ಥರ ಅನ್ಕೋಬೋದು. ಆದರೆ ನನ್ನ ಪ್ರಕಾರ ಏನಂದರೆ, ಇವರು ಯಾರೋ ಒಬ್ಬ ಇದನ್ನು ನೋಡಿ ಕಂಪ್ಲೇಂಟ್ ಕೊಟ್ಟಿರ್ಬೋದು ಅಂದ್ಕೊಂಡಿದ್ದೀನಿ. ಇದನ್ನು ಯಾರೋ ಒಬ್ಬ ನೋಡಿ ಆ ವಿಡಿಯೋಗೆ ಏನಂದರೆ ಬ್ಯಾಡ್ ಕಮೆಂಟ್ ಈ ಥರ ಮಾಡಿ, ಈ ಥರ ಸೋಷಲ್ಗೆ ಇದು ಏನಂದರೆ ಹೆದರಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಇವರು. ಅದಕ್ಕೋಸ್ಕರ ಇವರನ್ನು ಸ್ಟೇಷನ್ ಪೊಲೀಸವರಿಗೆ ಇದು ಮಾಡಬೇಕಂತ ಯಾರೋ ಒಬ್ಬರು ಇರ್ತಾರೆ ಗುರು. ಆ್ಯಂಡ್ ಅವರೇನೋ ಕಂಪ್ಲೇಂಟ್ ಕೊಟ್ಟಿರ್ಬೋದು ನನ್ನ ಪ್ರಕಾರ. ಆ್ಯಂಡ್ ಅದು ತಪ್ಪಂತ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಸುಮ್ಮನೆ ಒಂದು ಲಾಂಗ್ ಹಿಡ್ದೋದಕ್ಕೆ ಅದೇನು ಸೋಷಲ್ ಮೀಡ್ಯಾದಲ್ಲಿ ಸುಮ್ಮನೆ. ಆ್ಯಂಡ್ ಇನ್ನೊಂದು ಏನಂದರೆ, ಸುಮ್ಮನೆ ಎಲ್ಲ ಝೂಪಿ ಗೀಪಿ ಈ ಥರ ಇದು ಮಾಡ್ತಾಯಿದ್ದಾರೆ, ಏನಂದರೆ ಪ್ರಮೋಟ್ ಮಾಡ್ತಾಯಿದ್ದಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ. ಅದಕ್ಕೆಲ್ಲ ಇದು ಸಪೋರ್ಟ್ ಮಾಡ್ತಾಯಿದ್ದಾರೆ ಯಾರಂದರೆ ಸರ್ಕಾರನೂ ಎಲ್ಲರೂ, ಓಕೆನಾ? ಆದರೆ ಏನಂದರೆ, ಒಂದು ರೀಲ್ಸಿಗೋಸ್ಕರ ಈ ಥರ ಇದು ಮಾಡ್ತಾರಂತ ನಂಗೆ ಗೊತ್ತಿರಲಿಲ್ಲ. ಆ್ಯಂಡ್ ನಿಮ್ಮ ಪ್ರಕಾರ ಏನಂದರೆ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಪ್ರಕಾರ ತಪ್ಪನ್ಸ ಅನಿಸುತ್ತೆ, ಏಕೆಂದರೆ ಸುಮ್ಮನೆ ಲಾಂಗ್ ಹಿಡ್ದಿದ್ದಕ್ಕೆ ಸುಮ್ಮನೆ ಯಾಕೆ ಅಂತ. ಆ್ಯಂಡ್ ಸುಮ್ಮನೆ ಬಿಗ್ ಬಾಸಿಗೆ ಹೋಗಿ ತುಂಬ ಇದು ಮಾಡಿದ್ದಾರೆ ರಜತ್, ವಿನಯ್ ಅವರೆಲ್ಲ. ನೋಡಿರ್ಬೋದು ಯಾವ ಥರ ಮಾತಾಡ್ತಾರೆ ರಜತ್ ಮತ್ತು ವಿನಯ್ ಅವರು. ಆ್ಯಂಡ್ ತುಂಬ ವೀಡಿಯೋದಲ್ಲಿ ನೋಡಿದ್ದೀನಿ ಅವರ ಬಗ್ಗೆ ಬಿಗ್ ಬಾಸಲ್ಲಿ. ಆ್ಯಂಡ್ ನನ್ನ ಪ್ರಕಾರ ಬಿಗ್ ಬಾಸಲ್ಲಿ ನಾನು ನೋಡಿರೋದು ಅವರನ್ನು. ಆ್ಯಂಡ್ ಈ ಥರ ಇದಾಗುತ್ತಂತ ಗೊತ್ತಿರಲಿಲ್ಲ. ಆ್ಯಂಡ್ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ನನ್ನ ಮನಸ್ಸಲ್ಲಿ ಏನಿತ್ತು ಅದನ್ನು ಹೇಳಿದೆ ಅಷ್ಟೇ. ನೋಡೋಣ, ನನ್ನೇನಾದರೂ ತಪ್ಪಿದ್ರೆ ಅಷ್ಟೇ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟಾಟಾ.